ನಮಸ್ಕಾರ, ಶರಣ ಶರಣಾರ್ಥಿಗಳು ಎಲ್ಲರಿಗೂ. ಅದೃಷ್ಟ ಒಂದ್ಸರಿ ಕೈ ಕೊಟ್ಟಾಗ ನಮಗೇನೆಲ್ಲ ಸಮಸ್ಯೆಗಳು ಉಂಟಾಗ್ತವೆ, ಅದೃಷ್ಟ ಕೈ ಹಿಡಿದಾಗ ನಮಗೇನೆಲ್ಲ ಬದಲಾವಣೆ ಆಗುತ್ತದೆ ಅನ್ನೋದರಲ್ಲಿ ಒಂದು ಸಣ್ಣ ಕತೆ ನಿಮಗೆ ಮುಂದೆ ವಿವರಣೆ ಮಾಡ್ತೇನೆ. ಅದೃಷ್ಟ ನಮಗೆ ಕೈ ಹಿಡಿದಾಗ ನಮ್ಮ ಹೆಂಗೆ ಬದಲಾವಣೆ ಆಗುತ್ತದೆ ಅನ್ನುವುದು ಈ ಕಥೆಯ ಸಾರಾಂಶ. ಇಲ್ಲಿ ಒಂದು ಊರಿನಲ್ಲಿ ಒಂದು ಬಡ ಕುಟುಂಬ ಇರುತ್ತೆ. ಆ ತಂದೆ ತಾಯಿಗಳಿಗೆ ಒಂದು ಹೆಣ್ಣು ಹುಡುಗಿ ಇರುತ್ತೆ. ಆಕೆ ಹೆಸರು ಮಲ್ಲಿಗೆ ಅಂತಂತೇಳಿ. ಆ ಮಲ್ಲಿಗೆ ಅಂತಂತಂತೇಳಿದರೆ ಅವಳು ಎಲ್ಲ ದರಿದ್ರ. ಅವಳು ಇದ್ರಿಗೆ ಬಂದರೆ ಯಾರೂ ಸಹಿಸೋದಿಲ್ಲ, ಮನೆಗೆಲ್ಲ ಬೈತಾ ಇರ್ತಾರೆ. ಆಮೇಲೆ ಅವಳಿಗೆ ಏನೇ ಕೈ ಹಾಕಲಿ ಎಲ್ಲ ನಷ್ಟ ಆಗ್ತಾ ಇರ್ತತೆ. ಅವಳು ಹೈಸ್ಕೂಲ್ ಓದ್ತಾ ಇರ್ತಾಳೆ. ಏನು ಮುಟ್ಟಿದರೂ ಆ ಪರೀಕ್ಷೆ ಬರೆಯೋಕ್ಕೆ ಪೆನ್ನೇ ಕಳೆದು ಹೋಗುತ್ತೆ. ಅವಳಿಗೆ ಎಂಥ ಆ ಒಂದು ಬೇಜಾರಾಗುತ್ತಂತಂದರೆ, ನಾನು ಭೂಮಿ ಮೇಲೇ ಬದುಕಬಾರ್ದು. ಮನೆಗೆ ಹೋದರೆ ಅವ್ರ ತಾಯಿ ಬೈತಿರ್ತಾರೆ, ಅವರಪ್ಪ ಬೈತಿರ್ತಾರೆ, ನಿಮಗೆ ನೀನು ಹುಟ್ಟಿ ನಮಗೆ ದರಿದ್ರ ಬಂದ್ಬಿಡ್ತು ಅಂತಂತೇಳಿ. ಇಷ್ಟೆಲ್ಲ ಮುಗಿಸ್ಕೊಂಡ್ಮೇಲೆ ಅವಳಿಗೆ ಈ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಡ್ತತೆ ಮಲ್ಲಿಗೆಗೆ. ಅವಳು ಒಂದು ದಿವಸ ಏನು ಮಾಡ್ತಾಳೆ, ಇದನ್ನೆಲ್ಲ ಮನಸ್ಸಿನಾಗ ಇಟ್ಕೊಂಡು ಕೊರಗುತ್ತಾ ಶಾಲೆಗೆ ಹೋಗೋ ಹೈಸ್ಕೂಲ್ ಶಾಲೆಗೆ ಹೋಗೋಣ ಅಂತ ಬರ್ತಾಳೆ, ಬಸ್ ತಪ್ಪಿಬಿಡ್ತದೆ, ಬಸ್ ಸಿಗಲ್ಲ. ಆಮೇಲೆ ಪರೀಕ್ಷೆ ಬರೆಯೋಕ್ಕಂತ ಹೋಗ್ತಾಳೆ, ಅವಳ ಹಾಲ್ ಟಿಕೆಟೇ ಕಳೆದೋಗಿರ್ತದೆ. ಹೀಗೆ ಅವಳ ಅದೃಷ್ಟ ಅನ್ನೋದು ಎಲ್ಲ ಉಲ್ಟ ಹೊಡೆದು ಬಿಡ್ತದೆ. ಅವಳು ಒಂದು ದಿವಸ ಏನು ಮಾಡಿಬಿಡ್ತಾಳೆ ಅಂತಂದರೆ, ಸತ್ತೇ ಹೋಗ್ಬಿಡ್ಬೇಕು, ನಾನು ಬದುಕಬಾರ್ದು ಭೂಮಿ ಮೇಲೆ ಅಂತಂತಂತೇಳಿ ಒಂದು ಬಾವಿ ಹತ್ರಕ್ಕೆ ಬರ್ತಾಳೆ. ಈ ಬಾವಿ ಬಿದ್ದು ಸತ್ತೋಗ್ಬಿಡೋಣ ಅಂತಂತೇಳಿ. ಆವಾಗ ಯಾವುದೋ ಒಂದು ಅದೃಷ್ಟದ ಆ ಒಂದು ವ್ಯಕ್ತಿ ಬಂದು ಆಕೆಯ ಕೈ ಹಿಡ್ಕೊಂಡು, ಯಾಕೆ ಮಗಳೇ ಈ ಬಾವಿ ಹತ್ರ ನಿಂತ್ಕೊಂಡಿದೀಯಾ, ಏನಾಗಿದೆ ನಿನಗೆ ಅಂತಂತೇಳಿ ಕೇಳ್ತಾನೆ. ಅವಳು ಹೇಳ್ತಾಳೆ, ಇಲ್ಲ ನನಗೆ ನಾನು ಹಿಡಿದ ಕೆಲಸ ಯಾವುದೂ ಆಗ್ತಿಲ್ಲ, ನನಗೆ ಸಕ್ಸಸ್ ಆಗ್ತಾಯಿಲ್ಲ, ಮನೆಗೆ ಬೈತಾರೆ, ಹೊರಗಡೆ ಒಂದು ನಾನು ಪರೀಕ್ಷೆ ಬರೆಯೋಕ್ಕೆ ಹೋದರೆ ಇನ್ನೇನೂ ಕೆಲ ಬರ್ತವೆ, ಹಾಲ್ ಟಿಕೆಟೇ ಕಳೆದು ಹೋಗುತ್ತೆ ನನಗೆ, ಬಸ್ಸೇ ಸಿಗೋದಿಲ್ಲ ಇನ್ ಟೈಮಿಗೆ, ನನಗೆ ಯಾವುದು ಸಕ್ಸಸ್ ಆಗ್ತಿಲ್ಲ, ನನ್ನನ್ನು ಬಿಟ್ಬಿಡು ಮಹಾತ್ಮರೇ, ನಾನು ಸಾಯ್ಬೇಕು ನಾನು ಅಂತಂತೇಳಿ ಅವಳು ತನ್ನ ನಿರ್ಧಾರನ ಹೇಳ್ತಾಳೆ. ಆಕೆಯ ತಲೆಯನ್ನು ನೇವರಿಸಿ, ನೀನು ಸಾಯಬೇಡ, ಸಾವು ಒಂದೇ ಬದುಕಿಗೆ ಪರಿಹಾರ ಅಲ್ಲ ಅದು. ನಮಗೇನಾದರೂ ಕಷ್ಟ ಬಂದಾಗ ನಾವು ಸಾವನ್ನೇ ಬಯಸ್ತೀವಿ, ಸಾವನ್ನು ಬಯಸಬಾರ್ದು.
ಆ ಕಷ್ಟಗಳು ಯಾಕೆ ಬರ್ತವೆ ಅಂತಂತೇಳಿದ್ರೆ, ಮುಂದಿನ ಒಂದು ಒಳ್ಳೆಯದಕ್ಕೋಸ್ಕರವಾಗಿ ನಮಗೆ ಕಷ್ಟಗಳು ಬರ್ತಾ ಇರ್ತವೆ. ಮಗಳೇ, ಅದನ್ನು ಎದುರಿಸ್ಬೇಕು. ನಿನಗೆ ಇನ್ಮೇಲೆ ಎಲ್ಲದೂ ಒಳ್ಳೆಯದಾಗುತ್ತೆ. ನೀನು ಸಾಯಬೇಡ, ನೀನು ಹೋಗು, ನೀನು ಆ ಶಾಲೆಗೆ ಹೋಗ್ತೀಯಾ, ಹೋಗು ನೀನು ಅಂತಂತ ಹೇಳಿ ಬದಲಾವಣೆ ಮಾಡಿ ಆ ಮಹಾತ್ಮ ಅವ್ರನ್ನ ಕಳಿಸಿಕೊಡ್ತಾನೆ. ಅಲ್ಲಿ ಬರ್ತಾಳೆ, ಬೇಜಾರಾಗ್ಬಿಡ್ತೈತೆ, ಬಸ್ ಇರೋದಿಲ್ಲ, ಟೈಮ್ ಆಗಿರ್ತತೆ. ಒಂದು ಮರದಡಿಯಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ಕೊಂಡು ಹಿಂಗೆ ಏನೋ ಕೆಲಸ ಮಾಡ್ತಿರ್ತಾಳೆ. ಅಲ್ಲಿ ಒಂದು ಚಿನ್ನದ ನಾಣ್ಯ ಸಿಗುತ್ತೆ ಅವಳಿಗೆ, ಸಣ್ಣದೊಂದು ಚಿನ್ನದ ನಾಣ್ಯ ಸಿಗುತ್ತೆ. ಅದೇನು ಅವಳೇನು ಅದನ್ನು ಸೀರಿಯಸ್ ತಗೊಳ್ಳಿಲ್ಲ, ಅದನ್ನು ಏನೋ ಒಂದು ನೆಗ್ಲೆಕ್ಟ್ ಮೇಲೆ ಜೇಬ್ನಾಗ ಹಾಕ್ಯಂತಾಳೆ ಆ ನಾಣ್ಯವನ್ನು. ಆ ತಕ್ಷಣವೇ ಅವಳ ಅದೃಷ್ಟ ಬದಲಾವಣೆ ಆಗ್ಬಿಡುತ್ತೆ. ಆಮೇಲೆ ಬಸ್ ಬರ್ತತೆ, ಬಸ್ ಸಿಗ್ತತೆ, ಶಾಲೆಗೆ ಹೋಗತ್ತೆ. ಆಮೇಲೆ ಶಾಲೆಯಲ್ಲಿರುವ ಎಲ್ಲರೂ ಅವಳಿಗೆ ಮರ್ಯಾದೆ ಕೊಡ್ತಾರೆ. ಅವಳ ಏನೇ ಮನಸ್ಸಿನಾಗ ಅಂದ್ಕೊಳ್ಳಿ ಅದೆಲ್ಲ ಸಕ್ಸಸ್ ಆಗುತ್ತೆ. ಅಲ್ಲಿಂದ ಪರೀಕ್ಷೆ ಬರೀತಾಳೆ. ಆಮೇಲೆ ಕೆಲವೊಂದು ಪುಸ್ತಕಗಳು ಕಳೆದೋಗಿರ್ತವೆ, ಆಮೇಲೆ ಯಾರೋ ತಂದು ಕೊಡ್ತಾರೆ. ಆಮೇಲೆ ಅವಾಗವಾಗ ಪುಸ್ತಕಗಳು ಬರ್ತವೆ. ಆವಾಗ ಇದೆಲ್ಲ ಹೋಗುವಾಗ ಅವಳಿಗೆ ಭಾಳ ಸಂತೋಷ ಆಗುತ್ತೆ. ಆಮೇಲೆ ಹಿಂಗೆ ಮುಟ್ಕೊಂತಲೇ ಚಿನ್ನದ ನಾಣ್ಯ ಇರ್ತದೆ. ಅದನ್ನ ಅವಳು, ಅದು ಅವಳ ಹತ್ರನೇ ಸೇರ್ಕೊಂಡಿರ್ತದೆ. ಅದು ಅವಳನ್ನ ಬಿಟ್ಟು ಹೋಗೋದಿಲ್ಲ ಅದು. ಹೀಗಾಗಿಬಿಟ್ಟು ಪರೀಕ್ಷೆ ಬರೀತಾಳೆ. ಪರೀಕ್ಷೆ ಬರೆದಾಗ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿರ್ತಾಳೆ. ಆಮೇಲೆ ಹಿಂಗಾಗ್ಬಿಟ್ಟು ಎಲ್ಲ ಅದೃಷ್ಟ ನಂಬಿದವರಿಗೆ ಅದೃಷ್ಟ ಕೈ ಕೊಡ್ತತೆ, ಕೈ ಹಿಡಿತತೆ ಅಂತಂತೇಳಿ. ಅದೃಷ್ಟ ಒಂದು ಸರಿ ಕೈ ಬಿಡ್ತು ಅಂತಂದರೆ ಯಾರ ಮೇಲೆ ನಂಬಿಕೆ ಬರೋದಿಲ್ಲ. ಒಂದು ಸರಿ ಕೈ ಹಿಡಿತು ಅಂತಂತಂದರೆ ನಾವು ಮುಟ್ಟಿದ್ದೆಲ್ಲ ಚಿನ್ನ ಆಗಿಬಿಡ್ತತೆ. ಈಗ ವಿಚಿತ್ರ ಸಂಗತಿಗಳು ಅವಳ ಜೀವನದಲ್ಲಿ ನಡೀತೊಡಗ್ತಿರ್ತವೆ. ಆವಾಗ ಇದನ್ನು ನೋಡಿ ಆ ಶಿಕ್ಷಕರಿಗೆ ಇವಳು ನೋಡಿಬಿಟ್ಟು ಫಸ್ಟ್ ಕ್ಲಾಸ್ನಲ್ಲಿ ಬಂದಿರೋದು ನೋಡಿ ಭಾಳ ಸಂತೋಷ ಆಗಿಬಿಟ್ಟು ಪುಸ್ತಕ, ಫೀಜು ಎಲ್ಲ ಫ್ರೀಯಾಗೆ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ಅಲ್ಲಿಗೆಲ್ಲ ಅವಳಿಗೆ ಗೌರವ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ. ವಾರದ ಕೊನೆಯಲ್ಲಿ ಎಲ್ಲ ಫಸ್ಟ್ ಕ್ಲಾಸ್ ಬಂದಿರೋದ್ರಿಂದ ಅವಳು ಕಾಲೇಜಿನಲ್ಲಿ ಒಳ್ಳೆಯ ಹೆಸರು ಸಿಗುತ್ತೆ. ಆಮೇಲೆ ಇಲ್ಲಿ ಮನೆಯಲ್ಲಿ ಅವಳಿಗೆ ಒಳ್ಳೆಯ ಗೌರವ ಕೊಡ್ತಾರೆ. ಫಸ್ಟ್ ಕ್ಲಾಸ್ನಲ್ಲಿ ಬರ್ತಲ್ಲ, ಅವ್ರ ತಂದೆ ಭಾಳ ಸಂತೋಷಪಟ್ಟು ಮುಂದಿನ ಕ್ಲಾಸಿಗೆ ಕಳಿಸ್ತೀನಮ್ಮ ನಿನ್ನ ಅಂತಂತಂತೇಳಿ ಭರವಸೆ ಕೊಡ್ತಾನೆ. ನಾನು ಏನಾದರೂ ಮಾಡಿ ನಿನ್ನ ಮುಂದಕ್ಕೆ ಓದಿಸ್ತೇನೆ, ಚೆನ್ನಾಗಿ ಓದು ನೀನು ಅಂತಂತೇಳಿ ಭರವಸೆ ಕೊಡ್ತಾನೆ. ಹಾಗೆ ನಾವು ನಂಬಿಕೆ ಇಡಬೇಕು, ನಮ್ಮ ಜೀವನದ ಮೇಲೆ ನಂಬಿಕೆ ಇಡಬೇಕು, ದುರ್ಬಲ ಆಗಬಾರ್ದು ನಾವು. ನಮಗೆ ಕಷ್ಟ ಬಂತು ಅಂತಂತೇಳಿ ದುರ್ಬಲ ಆಗಬಾರ್ದು. ಮನಸ್ಸಿನಲ್ಲಿ ವಿಕಾರ ಪ್ರಶ್ನೆಗಳು ಬರ್ತವೆ. ನಾನು ಸತ್ತೇ ಹೋಗ್ಬಿಡ್ಬೇಕು, ನಾನು ಏನೋ ಮಾಡ್ಕೊಂಬಿಡ್ಬೇಕು, ನಾನು ಈ ಕಷ್ಟಗಳನ್ನ ಎದುರ್ಸೋಕ್ಕಾಗಲ್ಲ. ಕಷ್ಟಗಳು ಬರೋದು ಮುಂದಿನ ಭವಿಷ್ಯದ ಒಳ್ಳೆಯದಕ್ಕಾಗಿ ಬರ್ತವೆ.
ಗೊತ್ತಾಯ್ತಾ? ಇದಕ್ಕೆ ಯಾರೂ ಕಿವಿಗೊಡಬಾರ್ದು. ನಾವು ಧೈರ್ಯವಾಗಿ ಅವನ್ನ ಎದುರಿಸ್ಬೇಕು, ನಂಬಿಕೆ ಇಡಬೇಕು, ದೇವರನ್ನು ನಂಬಬೇಕು ಅಂತಂತೇಳಿ ಈ ಕಥೆಯ ಒಂದು ಸಾರಾಂಶ. ಆವಾಗ ಆ ಮಲ್ಲಿಗೆಗೆ ಭಾಳ ಸಂತೋಷ. ಈಗ ಅನ್ಯಾಯಕ್ಕೆ ನಾನು ಸತ್ತೋಗ್ಬಿಡ್ತಿದ್ದೆ, ದೇವರು ನನ್ನ ಕೈ ಹಿಡ್ದ. ಆ ಕ್ಷಣದಲ್ಲಿ ಅವಳು ಅರ್ಥಕೊಂತಾಳೆ. ಅದೃಷ್ಟ ಎಂದರೆ ಹೊರಗಿನಿಂದ ಅಲ್ಲ ಬರುವುದಲ್ಲ ಅದು. ನಮ್ಮನ್ನು ನಾವು ನಂಬಬೇಕು, ನಮ್ಮ ಮನಸ್ಸನ್ನು ನಾವು ನಂಬಬೇಕು, ಅದು ಧೈರ್ಯ. ಆ ಧೈರ್ಯವೇ ಅದೃಷ್ಟ. <laughs> ಇದನ್ನು ಎಲ್ಲರೂ ಅರ್ಥ ಮಾಡಿಕೊಂಡು ಈ ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಒಂದು ಸಣ್ಣ ಸ್ಟೋರಿ, ಆ ಮನಸ್ಸನ್ನು ಬದಲಾವಣೆ ಮಾಡುವಂಥ ಸ್ಟೋರಿ. ಇದನ್ನು ಕೇಳಿ ಎಲ್ಲರೂ ಎಚ್ಚೆತ್ಕೊಳ್ಳಿ. ಯಾವುದೇ ಕಾರಣಕ್ಕೆ ಕಷ್ಟ ಬಂದಾಗ ಹೆದರಬೇಡಿ, ಯಾವುದೇ ಕಾರಣಕ್ಕೂ ಎದೆಗುಂದಬೇಡಿ. ಅದಕ್ಕೆ ಪರಿಹಾರ ನಾವೇ ಕಂಡ್ಕೊಂಬಬೇಕು. ಆ ಕಷ್ಟಕ್ಕೆ ಪರಿಹಾರ ನಾವೇ ಕಂಡುಕೊಳ್ಬೇಕು, ಯಾರೂ ಬರೋದಿಲ್ಲ. ನಮ್ಮ ನಂಬಿಕೆ ನಮಗೆ ಅದೃಷ್ಟ. ಹೀಗಾಗ್ಬಿಟ್ಟು ಆ ನಂಬಿಕೆಯಿಂದ ಜೀವನ ನಡೆಸಿ, ಧೈರ್ಯದಿಂದ ಮುನ್ನುಗ್ಗಿ. ಯಾವುದೂ ನಮ್ಮ ಮುಂದಕ್ಕೆ ಬರೋದಿಲ್ಲ, ನಾವೇ ಹೋಗಿ ಹುಡುಕ್ಯಂತ ಹೋಗ್ಬೇಕು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ನಿಮಗೆ ಹೇಳುತ್ತಾ, ಕಷ್ಟಗಳು ಬಂದಾಗ ಎದೆಗುಂದಬೇಡಿ ಅಂತ ಮತ್ತೊಂದು ಸಾರಿ ಹೇಳುತ್ತಾ, ಸಮಸ್ಯೆ ಅದನ್ನು ಎದುರಿಸ್ಬೇಕು ನಾವು ಅನ್ನುವ ಮಾತನ್ನು ಈ ಮೂಲಕ.